ಯುವ ಮುಖಂಡರು ಹಾಗೂ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು ಸಹ ಆಗಮಿಸಿ.
ಸಮಾಜದಲ್ಲಿ ಪ್ರತಿ ವ್ಯಕ್ತಿ ಕೂಡ ನಾವು ಕಾಣಬಹುದು. ಬದುಕಿದ್ದಾಗಲೇ ಇವರು ಕೂಡ ತನ್ನ ಹೆಸರನ್ನು ದಾಖಲಿಸಿ ತನ್ನ ಸಮಾಜಕ್ಕೆ ಒಳಿತನ್ನು ಬಯಸ್ತಾ ಇರ್ತಕ್ಕಂತಹ
ಗೌರವವನ್ನು ಸ್ವೀಕರಿಸಿರ್ತಕ್ಕಂಥ ರಾಮಚಂದ್ರವರು ಚಿಕ್ಕಬಳ್ಳಾಪುರ ಕನ್ನಡ ಹಲವು ಪ್ರಾಂತಗಳಲ್ಲಿ ಕೈಯಾಡಿಸಿ ವೃತ್ತಿಯಿಂದ ಇವರ ಕಾರ್ಯ ಅಪರಿಮಿತ. ಮಾದರಿ ಶಿಕ್ಷಕರು ಗೌರವ ಸಮಾಜ ಸೇವೆ ಶಾಶ್ವತ ಹೋರಾಟಗಳಲ್ಲಿ ಧೈರ್ಯವಾಗಿ ದಿಟ್ಟವಾಗಿ ಎದುರಿಸುವಂತಹ ಒಂದು ಎದೆಗಾರಿಕೆ ಹೊಂದಿರತಕ್ಕಂಥ ಇವರ ಹೋರಾಟದ ಪರಿ ಸ್ತ್ರೀ ಕುಲಕ್ಕೆ ಮಾದರಿ. ಸಮಾಜ ಬಾಂಧವರ ನಿರಂತರ.
ಕಳೆದ ಒಂದು ತಿಂಗಳಿಂದ ನಮ್ಮ ಎರಡೂ ದತ್ತಿಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿಗಳಿಗೆ ಸಮಾಜಮುಖಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಆ, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ಭಾಗಕ್ಕೆ ಶೈಕ್ಷಣಿಕ ಕ್ರಾಂತಿಯನ್ನು ಹುಟ್ಟುಹಾಕಿ ಇವತ್ತು ಶಿಕ್ಷಣ ಭೀಷ್ಮ ಎಂದೇ ಹೆಸರುವಾಸಿಯಾಗಿರ್ತಕ್ಕಂತಹ ಸಿ ವಿ ವೆಂಕಟರಾಯಪ್ಪನವರ ನೂರ ಹತ್ತನೇ ಜನ್ಮದಿನ ಇದು. ಈ ಜನ್ಮದಿನದಂದು ಕಳೆದ ಒಂದೂವರೆ ತಿಂಗಳಿಂದ ನಾವು ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಿಗೆ ಇವತ್ತು ಒಂದು ರೀತಿ ಆ, ಸಮಾರೋಪ ಸಮಾರಂಭ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಆ, ವಿಜೇತರಾದಂಥವರಿಗೆ ಬಹುಮಾನ ವಿತರಣೆ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ನಿವೃತ್ತಿಯನ್ನು ಹೊಂದಿದಂಥವರಿಗೆ ಸನ್ಮಾನ ಕಾರ್ಯಕ್ರಮ, ನಮ್ಮ ಆ, ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಆ, ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಬಹುಮಾನ, ಏನು ಅವರು ಕ್ರೀಡಾಕೂಟ ಆಯೋಜನೆ ಮಾಡಲಾಗಿತ್ತು, ಅವರಿಗೆ ಬಹುಮಾನವನ್ನು ಕೊಡಲಿ ಅಂತ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳಿಗೆ ಒಂದು ರೀತಿ ಸಮಾರೋಪ ಸಮಾರಂಭ ಅಂತ ಇವತ್ತು ಅತ್ಯಂತ ಹಿರಿಯರು ಎಲ್ಲರೂ ಸಹ ಬಂದು ದಿವಂಗತ ಸಿ ವಿ ವೆಂಕಟರಾಯಪ್ಪನವರಿಗೆ ಅವರದೇ ಆದಂಥ ರೀತಿಯಲ್ಲಿ ಆ, ಸ್ಮರಿಸಿಕೊಳ್ಳುತ್ತಾ ನಮನವನ್ನು ತಿಳಿಸ್ತಾ ಇದ್ದಾರೆ. ಆ, ಮಾಧ್ಯಮದ ಸ್ನೇಹಿತರು ಎಲ್ಲರಿಗೂ ಸಹ ವಿಶೇಷವಾಗಿ ರಕ್ತದಾನ ಶಿಬಿರ ಏನು ನಾವು ಐದು ಸಾವಿರ ಯೂನಿಟ್ಗಳು ಅಂತ ಒಂದು ಕನಸನ್ನು ಹೊತ್ಕೊಂಡು ಹೋದ್ವಿ. ಮಳೆ ಮತ್ತು ನಾನಾ ಕಾರಣಗಳಿಂದ ಅದು ಕೇವಲ ಎರಡು ಸಾವಿರದ ಎಂಟುನೂರ ಹನ್ನೊಂದಕ್ಕೆ ಆ, ನಾವು ನಿಲ್ಲಬೇಕಾಯಿತು. ಆದರೆ ನನಗೆ ಖಂಡಿತವಾಗ್ಲೂ ವಿಶ್ವಾಸ ಇದೆ, ಚಿಕ್ಕಬಳ್ಳಾಪುರದ ಜನತೆ ಎರಡು ಸಾವಿರದ ಎಂಟುನೂರ ಹನ್ನೊಂದು ಯೂನಿಟ್ ಅಂತಂದರೆ ಅದು ಕಮ್ಮಿ ಅಲ್ಲ.
ಎಂಟು ಸಾವಿರದ ನಾನ್ನೂರ ಮೂವತ್ತ ಮೂರು ಜನರ ಜೀವ ಉಳಿಸಿರ್ತಕ್ಕಂಥದ್ದು ಇದು ಇವತ್ತು. ಇದು ಚಿಕ್ಕಬಳ್ಳಾಪುರದ ಜನತೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬಂದು ರಕ್ತದಾನದಲ್ಲಿ ಭಾಗವಹಿಸಿದ್ದಾರೆ. ಮತ್ತೊಮ್ಮೆ ಮಾಧ್ಯಮದ ಮುಖಾಂತರ ನಮ್ಮ ದತ್ತಿ ದಿನಾಚರಣೆ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಈ ರಕ್ತದಾನ ಶಿಬಿರ. ಇವತ್ತು ಇಷ್ಟು ಜನ ಜೀವಗಳು ಉಳಿದಿದೆ. ಮತ್ತೊಮ್ಮೆ ರಕ್ತದಾನ ಶಿಬಿರಕ್ಕೆ ಬಂದು ರಕ್ತದಾನ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ನಾನು ತುಂಬ ಹೃದಯದ ನಮನಗಳನ್ನು ತಿಳಿಸ್ತೇನೆ.
ಒಂದು ತಿಂಗಳಿಂದ ಒಂದು ತಿಂಗಳಿಂದ ನಡೆದಂಥ ಏನು?
ಸರ್, ಬೆಳಗ್ಗೆ ಹಣ್ಣು ಹಂಪ್ಲು ಹಂಚಿದ್ರು.
ನಿಜವಾಗ್ಲೂ ಒಂದು ರೀತಿ ಯಾವುದೇ ವಿಘ್ನ ಇಲ್ಲದೆ ನಾವೇನು ಮೇ ತಿಂಗಳಲ್ಲಿ ಪೂರ್ವಭಾವಿ ಸಭೆಗಳಿಂದ ಪ್ರಾರಂಭವಾಗಿ ಇವತ್ತಿನವರೆಗೂ ಸಹ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡ್ಕೊಂಡು ಬಂದಿದೆ. ಒಂದೇ ಒಂದು ನಾನಾಗಲೇ ಹೇಳಿದಾಗೆ ರಕ್ತದಾನ ಶಿಬಿರದಲ್ಲಿ ನಮಗೆಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಪ್ರಕೃತಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಿದ್ರೆ ನಾವೇನು ಐದು ಸಾವಿರ ಗುರಿ ಅಂತ ಇಟ್ಕೊಂಡಿದ್ವಿ, ಐದು ಸಾವಿರ ಆಗದೆ ಹೋಗಿದ್ರು ಕನಿಷ್ಠ ನಾಲ್ಕು ಸಾವಿರ ಅಂತೂ ನಾವು ದಾಟ್ತಾ ಇದ್ವಿ ಅಂತಕ್ಕಂಥ ನಂಬಿಕೆ ನನಗಿತ್ತು. ಆದರೂ ಸಹ ನಾನು ಮುಂದಿನ ವರ್ಷ ಮತ್ತೆ ಪ್ರಯತ್ನ ಮಾಡ್ತೇವೆ. ಮಾಧ್ಯಮದ ಸಹಕಾರ ನಮಗೆ ಸಂಪೂರ್ಣ ಇದೇ ರೀತಿ ಇರಬೇಕು ಅಂತ ಮತ್ತೊಮ್ಮೆ ಮನವಿ ಮಾಡ್ತೇನೆ.
ಬೆಳಗ್ಗೆ ರೋಗಿಗಳಿಗೆ.
ಬೆಳಿಗ್ಗೆಯಿಂದ ಕೂಡ ಗಂಡ ಬೆಳಗ್ಗೆಯಿಂದೆಲ್ಲ ಗಂಡರೆಲ್ಲ ಬಂದು ಸ.
ಹೌದು ಸರ್, ಬೆಳಗ್ಗೆ ಇವತ್ತು ಚಿಕ್ಕಬಳ್ಳಾಪುರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮತ್ತು ಹೆಣ್ಣು ಹೆರಿಗೆ ಮತ್ತು ಮಕ್ಕಳ ಆಸ್ಪತ್ರೆ, ಮಾನಸ ಆಸ್ಪತ್ರೆ, ನಮ್ಮ ಸುಲ್ತಾನ್ಪೇಟೆಯ ವೃದ್ಧಾಶ್ರಮ, ಮಾನಸ ವೃದ್ಧಾಶ್ರಮ, ಈ ಎಲ್ಲ ಅಂಧರ ಶಾಲೆಗೆ, ಈ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ಇವತ್ತು ನಾವು ಆ ರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡ್ತಕ್ಕಂಥದ್ದಿರ್ಬೋದು. ಈ ಎಲ್ಲ ವೃದ್ಧಾಶ್ರಮಗಳಲ್ಲಿ ಇವತ್ತು ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ನೆನಪಿನಲ್ಲಿ ಇಡೀ ದಿನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೂ ಹೊತ್ತಿನ ಊಟವನ್ನು ಇವತ್ತು ನಮ್ಮ ದತ್ತಿ ಕಡೆಯಿಂದ ನಡೆಸಲಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿದೆ. ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಸೇವೆಯನ್ನು ಸಲ್ಲಿಸಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ನಿವೃತ್ತಿಯನ್ನು ಪಡೆದಿರುತ್ತಾರೆ. ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿವೃತ್ತಿಯನ್ನು ಪಡೆದಿರುತ್ತಾರೆ.